ಲಸ್ಮಕ್ಕ, ಮಂಜಣ್ಣ ಎಲ್ಲ ನಡ್ರಿ, ಊಟಕ್ ನಡ್ರಿ. ಹ್ಞೂ, ಮುಹೂರ್ತ ಒಯ್ದ್ಬಿಟ್ಟು ಹೋಗ್ತಾ ಇರೋದೆ. ಹಾ, ಹೋಗಿ ಊಟ ಮಾಡ್ಕೊಂಡು ಹಂಗೆ ಮನೆಗೆ ಹೋಗ್ತೀವಕ್ಕ. ಇರ್ರಮ್ಮಯ್ಯ. ಹಾ, ಇನ್ನ ಬೇರೆ ಬೇರೆ ಶಾಸ್ತ್ರಗಳೆಲ್ಲ ಅವೆ, ಅವೆಲ್ಲ ಮುಗಿಸ್ಕೊಂಡು ಹೋಗೋದ್ ಬೇಡ್ವೆ? ಹ್ಞೂ, ನೋಡ್ತೀನಕ್ಕ. ಹಾ, ಆದ್ರೆ ಇರ್ತೀನಿ. ನಮ್ಮ ಯಜಮಾನ್ರು ಹೋಗ್ತೀವಿ ಹೋಗೋಣ ಅಂತಂದ್ರೆ ಹೊರಡ್ತೀನಿ. ನಡಿ ರಮಯ್ಯ, ಲತ್ತು ನಡ್ರಿ. ಎಷ್ಟೊತ್ತಂತ ಕೂಕೋತೀರ? ಊಟಕ್ ನಡ್ರಿ, ಆಗ್ತವೆ ಊಟಗಳು. ಹ್ಞೂ ಕಮಲಕ್ಕ, ಹೋಗ್ತಾ ಇದೀನಿ. ಹಾ, ನಮ್ಮ ಯಜಮಾನ್ರು ಮತ್ತೆ ಮಕ್ಕಳು ಬರ್ಲಿ ಅಂತ ಕಾಯ್ತಾ ಇದೀನಿ. ಅವ್ರು ಅಲ್ಲ ಆಚೆ ಹೋಗೋರೆ, ಬರ್ತಾರೆ, ಹೋಗ್ತೀವಿ ಊಟಕ್ಕೆ. ಹಾ, ಸಬಿನಾ ನಡಿಯಮ್ಮ, ನಡಿ ಊಟಕ್ಕೆ. ಹಾ ಕಮಲಕ್ಕ, ನಮ್ದು ಹೋಗ್ತೀವಿ. ಈಗ ಹೋಗಿದ್ವಿ, ಜನ ಜಾಸ್ತಿ ಇದ್ರು, ಅದಕ್ಕೆ ವಾಪಸ್ ಬಂದು ಇಲ್ಲೇ ಕುತ್ಕೊಂಡ್ವಿ. ಇನ್ನ ಒಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗ್ತೀವಿ, ಜನ ಎಲ್ಲ ಕಡಿಮೆ ಹಾಕ್ತಾರಲ್ಲ ಊಟದ್ದು ಹಾಲಲ್ಲಿ, ಅಲ್ಲಿ ಹೋಗ್ತೀವಿ ಹೇಳಿ. ಕಮಲಕ್ಕ, ಎಲ್ಲ ಶಾಸ್ತ್ರ ಮುಗಿಸ್ಕೊಂಡು ಹುಡುಗಿ ಮತ್ತೆ ಹುಡುಗ ಗಂಡಿನ ಮನೆಯವ್ರಿಗೆ ತಾನೇ ಹೋಗೋದು? ಹ್ಞೂನಮ್ಮಯ್ಯ, ಎಲ್ಲ ಮುಗಿಸ್ಕೊಂಡು ಹುಡುಗ ಹುಡುಗಿ ಗಂಡಿನ ಮನೆಗೆ ಹೋಗಿ ಅಲ್ಲಿ ಸೇರೋದು ಪೂಜೆ ಮಾಡಿ, ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ ಬರ್ಬೇಕು. ಆಮೇಲೆ ಹೆಣ್ಣಿನ ತವ್ರ ಮನೆಗೆ ಮಡ್ಲಕ್ಕಿ ಕಟ್ಟೋದು. ಅದೇ ಅದೇ ಕೇಳ್ತಾ ಇತ್ತು ಅವ್ರು, ವಿಮ್ಲಕ್ಕ ಅವ್ರು ಕೇಳ್ತಾ ಇದ್ರು ಹೇಳ್ರಿ, ಹೆಂಗೆ ಏನು ನೀವ್ ಹೆಂಗ್ ಮಾಡ್ತೀರಿ ಅಂತ. ಅದಕ್ಕೆ ನಿನ್ನೆ ಕೇಳ್ಕೊಂಡ್ ಬರ್ತೀನಿ ಅಂತ ಬಂದೆ. ಅಷ್ಟೇ ಅಷ್ಟೇ ಹೇಳು, ಬರ್ತೀನಿ ನಡಿ ಅಲ್ಲಿಗೆ. ಹಾ, ಮಾತಾಡ್ತೀನಿ. ಗಂಡು ಹೆಣ್ಣು ಮೊದ್ಲು ಹುಡುಗನ ಮನೆಗೆ ಹೋಗಿ ಸೇರೋದಿ, ದೇವ್ರ ಪೂಜೆ ಮಾಡ್ಕೊಂಡು ಮತ್ತೆ ಅಲ್ಲೆಲ್ಲ ಶಾಸ್ತ್ರಗಳು ಮುಗಿಸ್ಕೊಂಡು ಸಾಯಂಕಾಲದಷ್ಟೊತ್ತಿಗೆ ಬರ್ತಾರಪ್ಪ. ಆಮೇಲೆ ಇಲ್ಲಿ ನಮ್ಮ ಮನೆಗೆ ಮಡ್ಲಕ್ಕಿ ಕಟ್ಕೊಂಡು ಹೋಗ್ಬೇಕು. ಹೆಂಗ್ ಮಾಡನಿ? ಮಡ್ಲಕ್ಕಿ ಇವತ್ತೇ ಕಟ್ಕೊಂಡು ಹೋಗಂಗ್ ಮಾಡನಿ ಇಲ್ಲ ಏನು?
ಏನ್ ನಂಗವೆಲ್ಲ ಗೊತ್ತಿಲ್ಲ ಕಣೆ. ಕಮಲಕ್ಕನ್ ಕರಿತೀನಿ ಇರು. ಕಮಲಕ್ಕ.
ಆ ಬಿಗ್ರೆ.
ಇವಾಗ ಮುಂದೆ ಹೆಂಗೆ ಮಡ್ಲಕ್ಕಿ ಶಾಸ್ತ್ರ ಏನೋ ಅಂತ ಅವಳೆ ಸರೋಜ?
ಏನಿಲ್ಲ ಬಿಗ್ರೆ, ಮೊದ್ಲು ಹೋಗೋದು, ಅಲ್ಲಿ ಸೇರೋದು, ಪೂಜೆ ಮಾಡಿ ಗಂಡನ ಮನೆಯಲ್ಲಿ ಬರ್ತಾರೆ. ಹುಡುಗ ಹುಡುಗಿ ಇಬ್ರು ಬಂದು, ಮದ್ವೆ ಗಂಡು ಹೆಣ್ಣು ಇಬ್ರು ಬಂದು ನಮ್ಮ ಮನೆಗೆ ಮಡ್ಲಕ್ಕಿ ಕಟ್ಕೊಂಡು ಹೋಗ್ಬೇಕು. ಮತ್ತೆ ನೀವು ಶಾಸ್ತ್ರ ಪಾಸ್ತ್ರ ಎಲ್ಲ ಯಾವಾಗ ಇಟ್ಕೊಂತೀರಾ ಅದು ನೀವು ನೋಡ್ಕೊಳ್ಳಿ. ಅಲ್ಲ ಕಮಲಕ್ಕ, ಇವಾಗ ಸೇರೋದು ನಮ್ಮ ಮನೆಗ್ ಬಂದು ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ತಿರ್ಗಾ 3 ದಿನಕ್ಕೆ ಮಡ್ಲಕ್ಕಿ ಕಟ್ಕೊಂಡು ಹೋಗ್ಬೋದಲ್ವೇ? ಹ್ಞೂ ಹ್ಞೂ, ಹಂಗೂನು ಮಾಡ್ಬೋದು. 3 ದಿನಕ್ಕೆ ಮಡ್ಲಕ್ಕಿ ಕಟ್ಕೊಂಡು ಹೋಗ್ಬೇಕು, ಹೋಗ್ಬೋದು. ಇನ್ನು ಕಳ್ಸ ಇಡ್ಸೋದೆಲ್ಲ ಐತಲ್ಲಮ್ಮ ಶಾಸ್ತ್ರ. ಹ್ಞೂ, ಆಯ್ತು ಹೇಳ್ರಿ, ಅದೆಲ್ಲ ಆಮೇಲೆ ನೋಡ್ಕೊಳಣ. ಇವಾಗ ಅಲ್ಲೋಗಿ ಗಂಡನ ಮನೆಗೆ ಹೋಗಿ ಸೇರೋದು, ಅವ್ರ ಮನೆ ಪೂಜೆ ಮಾಡಿ ಬರ್ಲಿ, ಆಮೇಲೆ ನಮ್ಮನೆ ಶಾಸ್ತ್ರಗಳೆಲ್ಲ ನಾವು ನಡ್ಸ್ಕೊಡೋಣ, ಏನಂತೀರಿ? ಹ್ಞೂ ಸರಿ ನಮ್ಮ, ಹಂಗೆ ಆಗ್ಲಿ, ಹಂಗೆ ಮಾಡೋಣ. ಹಾ, ವಿಮ್ಲಕ್ಕ ಬಂದ್ರೆ ಹೇಳ್ಬಿಡಿ. ಕಮಲಕ್ಕ, ಇನ್ನೇನ್ ಹೊರಡೋದೇನಾ? ಹಾ, ಕಾರ್ ರೆಡಿ ಐತೆ. ಎಲ್ಲ ಶಾಸ್ತ್ರಗಳು ಮುಗ್ದಿದ್ರೆ ಮದ್ವೆ ಹೆಣ್ಣು ಮತ್ತೆ ಗಂಡನ ನಾವು ಕರ್ಕೊಂಡು ಹೋಗ್ತಾ ಇದೀವಿ. ಅವ್ರ ಜೊತೆಗೆ ಯಾರನ್ನ ಬರ್ತಾರಾ? ಹ್ಞೂ ವಿಮ್ಲಮ್ಮ. ಯಾರನ್ನ ಜೊತೆ ಮಾಡಿ ಕಳ್ಸೋದು? ಸರಿತಾ ಅವಳೆ, ಒಂದ್ ನಿಮಿಷ ಇರ್ರಿ. ಸರೋಜಾ, ಇವಾಗ ಹುಡುಗಿ ಜೊತೆಗೆ ಯಾರನ್ನ ಜೊತೆ ಮಾಡಿ ಕಳಿಸ್ಬೇಕಲ್ಲಮ್ಮಯ್ಯ, ಒಂದಿಬ್ರು ನಮ್ ಕಡೆಯವ್ರು ಹೋಗ್ಬೇಕು ಅವ್ರ ಮನೆಗೆ. ಹ್ಞೂ, ಇನ್ಯಾರು ಹೋಗ್ತಾರೆ? ಸರಿತಾ ಮತ್ತೆ ಮೀನಾಕ್ಷಿ ಜೊತೆ ಮಾಡಿ ಕಳಿಸ್ರಿ. ಹಾ, ಇನ್ಯಾರು ಬೇಡ, ಅವ್ರಿಬ್ರು ಕಳಿಸ್ರಿ. ನಮ್ ಕಡೆಯವ್ರು ಇಬ್ರು ಬರ್ತಾರಮ್ಮ, ಹಾ, ಅವ್ರನ್ನ ಕರ್ಕೊಂಡು ಹೋಗ್ರಿ. ಹಾ, ಹೊತ್ತು ಮುಂಚೆ ಕಳಿಸ್ಬೇಕು. ಹ್ಞೂ ಹ್ಞೂ, ನಾವೇನ್ ಅಲ್ಲಿ ಇಟ್ಕೊಂಡಲ್ಲಿ ಹೇಳ್ರಿ, ಸೇರ್ ಒದ್ದು ಮನೆ ಪೂಜೆ ಮಾಡಿ ನಿಮ್ ಮನೆಗೆ ಬಂದು ಶಾಸ್ತ್ರ ಗಿಸ್ತ್ರ ಎಲ್ಲ ಮುಗಿಸ್ರಿ, ಆಮೇಲೆ ಮುಂದಿನ ಕಾರ್ಯ.
ನಿಸರ್ಗ, ಅವ್ರು ಹೇಳಿದ ಮಾತೆಲ್ಲ ಕೇಳಮ್ಮ, ಒಳ್ಳೆ ಹೆಸರು ತರಬೇಕು ತವ್ರ ಮನೆಗೆ, ಆಯ್ತಾ? ಅಮ್ಮ ನಾನು ಹೋಗಲ್ಲಮ್ಮ, ನಾನು ನಿನ್ ಜೊತೆನೇ ಇರ್ತೀನಿ, ಅಪ್ಪನ ಜೊತೆ ನಿನ್ ಜೊತೆನೇ ಇರ್ತೀನಿ. ನಾನು ಯಾಕೆ ಹೋಗ್ಬೇಕು ಅವ್ರ ಮನೆಗೆ? ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ನೀನ್ ಒಳ್ಳೆ ಮಗ ಅಲ್ಲ, ಮದ್ವೆ ಆದ್ಮೇಲೆ ಎಲ್ಲ ಹೆಣ್ಮಕ್ಳಿಗೂ ತಪ್ಪಿದ್ದಲ್ಲಮ್ಮ ಇದು. ಹೋಗಿ ಚೆನ್ನಾಗಿ ಎಲ್ಲಾರ ಜೊತೆನೂ ಬಾಳ್ವೆ ಮಾಡ್ಬೇಕು. ನೀನು, ನಿಮ್ಮತ್ತೆ, ನಿನ್ ಗಂಡ ಎಲ್ಲಾರ್ನು ಚೆನ್ನಾಗಿ ನೋಡ್ಕೋಬೇಕು. ನೀನ್ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀಯ, ಅವ್ರು ನಿನ್ನಷ್ಟು ಚೆನ್ನಾಗಿ ನೋಡ್ಕೋತಾರೆ. ಮರಿಬೇಡ ನನ್ನ ಮಾತು, ಆಯ್ತಾ? ಅಳ್ಬೇಡ ನಿಂಗೆ, ಎಲ್ಲಾರ್ಗು ತಪ್ಪಿದ್ದಲ್ಲ ಇದು, ಎಲ್ಲ ಹೆಣ್ಮಕ್ಳಿಗೂ ಇದ್ದಿದ್ದೆ. ನೀನ್ ಧೈರ್ಯವಾಗಿರ್ಬೇಕು ಮಗಳೇ.
ಏನೇ ಆದ್ರೂ ನಿಮ್ಮಪ್ಪ ಅವನೇ ಅಂತ ಮರಿಬೇಡಮ್ಮ ಮಗಳೇ. ಏನೇ ಕಷ್ಟ ಬಂದ್ರು ಹೇಳ್ಕೊಳವ್ವ, ಸುಮ್ನೆ ಮಾತ್ರ ಇರ್ಬೇಡವ್ವ. ನೀವೇನ್ ಯೋಚನೆ ಮಾಡೋದೇನ್ ಬೇಕಾಗಿಲ್ಲ ಅತ್ತೆ ಮಾವ. ನಾನ್ ಚೆನ್ನಾಗೇ ನೋಡ್ಕೋತೀನಿ ನಿಸರ್ಗನ. ನೀವು ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಜೊತೆ ಕಳಿಸ್ಕೊಡಿ ಅವಳನ್ನ.
ನೀವ್ ಅದ್ರ ಬಗ್ಗೆ ಏನ್ ಟೆನ್ಷನ್ ತಗೊಂಬೇಡಿ ಬಿಗ್ರೆ. ನನಗೆ ಒಬ್ಬನೇ ಮಗ, ಆದ್ರೆ ಹೆಣ್ಣು ಮಕ್ಳಿಲ್ಲ, ನನ್ ಮಗಳು ಅಂತ ತಿಳ್ಕೊಂಡು ನೋಡ್ಕೋತೀನಿ. ನೀವ್ ಅದ್ರ ಬಗ್ಗೆ ಏನು ಬೇಜಾರ್ ಮಾಡ್ಕೊಂಡ್ಬೇಡಿ. ಎಷ್ಟೇ ಆದ್ರೂ ಹುಟ್ಟದಾಗಿಂದ ಎತ್ತು ಒತ್ತು ಸಾಕಿ ಕಷ್ಟ ಸುಖ ನೋಡ್ಕೊಂಡೆಲ್ಲ ಬೆಳೆಸಿರ್ತಾರಲ್ಲಮ್ಮ, ಬಿಟ್ಟೋಗೋದಕ್ಕೆ ಮನ್ಸ್ ಬರಲ್ಲ, ಅದಕ್ಕೆ ಬೇಜಾರಾಗ್ತದೆ.
ಬೀಗ್ರೆ, ಏನೋ ಮಗ ಸಣ್ಣ ಮಗ ಅಂತ ತಿಳ್ಕೊಂಡು ಏನೇ ತಪ್ಪು ಮಾಡಿದ್ರು ನಿಮ್ ಹೊಟ್ಟೆಗೆ ಹಾಕೊಳ್ಳಿ. ದಯವಿಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ಸಹಿಸ್ಕೊಳ್ಳಿ ಬೀಗ್ರೆ. ಇಲ್ಲ ಅಂತಂದ್ರೆ ಆ ಮಗಿಗೆ ಒಂದ್ ಮಾತು ಬುದ್ಧಿ ಮಾತು ಹೇಳಿ ತಿಳ್ಕೊತದೆ. ಅಂತ ಮಗಿ ಅಲ್ಲ ಅದು, ಎದುರು ಮಾತಾಡೋ ಮಗಿ ಅಲ್ಲ ಬೀಗ್ರೆ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನನ್ ಮಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಬೀಗ್ರೆ.
ಹೌದೌದು, ಎಣ್ಣೆತ್ತವ್ರಿಗೆ ಈ ಭಯ ಇದ್ದೇ ಇರುತ್ತೆ, ನೀವೇನು ಬೇಜಾರ್ ಮಾಡ್ಕೊಂಬೇಡಿ ಬಿಗ್ರೆ. ಆ ಮಗಳು ನನ್ನ ಮಗಳೇ, ಇದ್ಮೇಲಿಂದ ನಿನ್ ಮಗಳಲ್ಲ ಅವಳು, ನನ್ನ ಮಗಳು. ನೀವೇನ್ ಯೋಚನೆ ಮಾಡ್ಬೇಡಿ, ಚೆನ್ನಾಗೇ ನೋಡ್ಕೋತೀನಿ, ನನ್ ಮಗಳಾಗ್ ನೋಡ್ಕೋತೀನಿ. ಅಳ್ಬೇಡಮ್ಮ ನಿಸರ್ಗ, ಅಳ್ಬೇಡ. ಅಮ್ಮ, ಒಂದೆರಡು ದಿವಸ ನಮ್ಮ ಮನೆಗೆ ಇದ್ದು ಹೋಗ್ಬೋದಲ್ವೇನಮ್ಮ? ಸ್ವಲ್ಪ ದಿವಸದ ಮಟ್ಟಿಗೆ ನಾನು ನಿಮ್ ಜೊತೆಗೆ ಇದ್ದು ಹೋಗ್ತೀನಮ್ಮ. ಅಮ್ಮಯ್ಯ, ಹಂಗೆಲ್ಲ ಅನ್ಬಾರ್ದು, ಮದ್ವೆ ಆಯ್ತಾ ಗಂಡನ ಮನೆಗೆ ಹೋಗ್ಬೇಕು, ಇನ್ನೇನು ಹತ್ರನೇ ಇರೋದು, ಬೇಕಂದಾಗ ಬರ್ಬೋದು, ಬೇಕಂದಾಗ ಹೋಗ್ಬೋದು. ನಿಸರ್ಗ, ನೀನ್ ಯಾಕಮ್ಮ ಹಂಗೆ ಯೋಚನೆ ಮಾಡ್ತೀಯಾ? ಏನು ನೀನ್ ಬೇಕು ಅಂದಾಗ ತಿಂಗ್ಳಿಗೊಂದ್ಸಲಿ ಎರಡ್ಸಲಿ ಹೋಗಿ ನಿಮ್ಮಪ್ಪ ಅಮ್ಮನ್ನು ಮಾತಾಡ್ಸ್ಕೊಂಡ್ ಬಾ. ನೀವು ಬರ್ತಾ ಇರ್ರಿ ಬಿಗ್ರೆ, ಆರಾಮಾಗಿ ನಮ್ಮ ಮನೆಗ್ ಬರ್ತಾ ಇರ್ರಿ. ಸದಾ ಕಾಲ ನೀವು ನಮ್ಮ ಮನೆಗೆ ಬಂದು ಹೋಗೋದಕ್ಕೆ ಅವಕಾಶ ಐತೆ. ಮತ್ತೆ ನಮ್ಮ ಮನೇಲಿ ಯಾರು ಇರ್ತಾರೆ ಹೇಳ್ರಿ, ನಾನು ನನ್ ಮಗ ಬಿಟ್ರೆ. ನೀವು ನಮ್ಮ ಮನೆಯವ್ರಿದ್ದಂಗೆನೆ, ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು. ಯಾಕೆ ಇದ್ರ ಬಗ್ಗೆ ಇಷ್ಟು ಚಿಂತೆ ಮಾಡ್ತಾ ಇದ್ದೀರಾ? ನಿಸರ್ಗ, ಹೋಗ್ಬಿಟ್ ಬಾರಮ್ಮ, ಮನೆಗೆ ಒಳ್ಳೆ ಹೆಸರು ತರ್ಬೇಕಮ್ಮ. ಏನೇ ಆಗ್ಲಿ ಸಹಿಸ್ಕೊ ನಿಸರ್ಗ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಎಲ್ಲ ನಮ್ಮ ಮೂಗಿನ ನೆರಿಕೆ ಮೇಲೆ ನಡೆಯಲ್ಲ ಕಣಮ್ಮ. ಇದಕ್ಕೆ ಮದುವೆ ಮಾಡಿದ್ರೆ ನನ್ನ ಆದಷ್ಟು ಬೇಗ ಮನೆ ಬಿಟ್ಟು ಕಳಿಸ್ಬೇಕು ಅಂತ. ಇನ್ನ ನನ್ನ ಜೀವನ ಪೂರ್ತಿ ನಿಮ್ಮನ್ನೆಲ್ಲ ಬಿಟ್ಟು ದೂರ ಇರ್ಬೇಕಾಗ್ತ.
ಇದು ನನಗೂ ನಿನಗೂ ಮಾತ್ರ ಅಲ್ಲಮ್ಮ, ಲೋಕಕ್ಕೇ ಬಂದಿರೋದು. ಎಲ್ಲ ಹೆಣ್ಮಕ್ಳು ಮದ್ವೆ ಆಗಿ ಗಂಡನ ಮನೆಗೆ ಹೋಗ್ಲೇಬೇಕು. ಜಾಸ್ತಿ ಅಳಬೇಡಮ್ಮ ನಿಸರ್ಗ. ತುಂಬಾ ಒಳ್ಳೆಯವರು ಸಿದ್ಧಾರ್ಥ ಅವ್ರು, ತುಂಬಾನೇ ಒಳ್ಳೆಯವರು, ಚೆನ್ನಾಗಿ ನೋಡ್ಕೋತಾರೆ. ಅವ್ರು ಚೆನ್ನಾಗಿ ನೋಡ್ಕೋತಾರೆ ಅಂತ ನನಗೂ ಗೊತ್ತಕ್ಕ. ಆದ್ರೆ ನಿಮ್ಮನ್ನೆಲ್ಲ ಬಿಟ್ಟು ನಾನು ಎಷ್ಟು ವರ್ಷ ಅಂತ ಇರಕ್ಕಾಗುತ್ತಕ್ಕ? ಏನದೇನ ನನ್ನ ನೆಂಟ್ರ ಮನೇನ 2 ದಿವಸ 3 ದಿವಸ ಹೋಗೋದು ಬರೋದು ಅನ್ನಕ್ಕೆ ನಾನು ಹೆಂಗಕ್ಕ ಇರ್ಲಿ ನಿಮ್ಮನ್ನೆಲ್ಲ ಬಿಟ್ಟು?
ಅಮ್ಮ ನಿಸರ್ಗ, ಧೈರ್ಯ ತಕೊಂಬೇಕಮ್ಮ ನೀನು. ಅಳಬಾರ್ದು ಮಗಳೇ, ಯಾಕೆ ಅಳ್ತೀಯ? ಅಯ್ಯೋ ನೋಡು, ನಿಮ್ಮ ಅಕ್ಕ ಸರಿತಾ ಕೂಡ ಬಂದು ನಮ್ಮ ಮನೆಗಿಲ್ವೇ, ಎಷ್ಟ್ ಚೆನ್ನಾಗಿ ನಿರ್ವಹಿಸ್ಕೊಂಡು ಹೋಗ್ತಾಳೆ. ನೀನು ನಿಮ್ಮ ಅಕ್ಕನಂಗ್ ಧೈರ್ಯ ತಗೋಬೇಕಮ್ಮ ಮಗಳೇ.
ಮಾವ, ಹೆಂಗ್ ಮಾವ ನಾನ್ ತಡ್ಕೊಂಡ್ಲಿ? ಅಪ್ಪ ಅಮ್ಮನ್ನ ಬಿಟ್ಟು ಹೋಗ್ಬೇಕು ನಾನು. ಅಮ್ಮ, ಅಪ್ಪ, ಅಕ್ಕ, ನಾನ್ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಲೇಬೇಕಾ? ನಿಮ್ಮನ್ನ ಯಾರು ನೋಡ್ಕೋತಾರೆ? ನಿಮ್ಗೂ ಇರೋದ್ ನಾನು ಒಬ್ಳೆ ಮಗಳಲ್ವಾ? ನನಗೂ ಒಬ್ಬ ಅಣ್ಣನೋ ತಮ್ಮನೋ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಇವತ್ತು ಅನ್ನಿಸ್ತೈತೆ. ಇವತ್ತಿನವರೆಗೂ ನನ್ಗ ಏನು ಅನ್ನಿಸ್ಲೇ ಇರ್ಲಿಲ್ಲ.
ಅದ್ರ ಬಗ್ಗೆ ಚಿಂತೆ ಬೇಡ ನಿಸರ್ಗ, ನಾನಿದ್ದೀನಿ. ಅತ್ತೆ ಮಾವನ್ ನೋಡ್ಕೊಳೋ ಜವಾಬ್ದಾರಿ ನಂದು, ನೀನ್ ಅಳಬೇಡ ನೀನು.
ಸಿದ್ಧಾರ್ಥ ಅವ್ರೆ, ದಯವಿಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಮಾತಾಡೋದಾಗಿರ್ಬೋದು, ಏನಾದ್ರೂ ಸಣ್ಣ ಪುಟ್ಟ ತಪ್ಪು ಮಾಡೋದಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ. ಅವಳಿಗೆ ಸಮಾಧಾನ ಮಾಡಿ ಹೇಳಿ, ಅವಳು ಅರ್ಥ ಮಾಡ್ಕೋತಾಳೆ. ಸಿದ್ಧಾರ್ಥ ಅವ್ರೆ, ತುಂಬಾ ಒಳ್ಳೆಯವಳು ನನ್ನ ತಂಗಿ.
ಅಯ್ಯೋ ಅತ್ತೆ, ನೀವೇ ಅಳ್ತಾ ಇದ್ದೀರಾ? ಏನೋ ಪಾಪ ಅವರು ಮಗಳನ್ನ ಕಳಿಸ್ಬೇಕು ಅನ್ನೋ ನೋವಲ್ಲಿದ್ದಾರೆ, ನೀವ್ಯಾಕತ್ತೆ ಪಾಪ?
ಯಾರಾದ್ರೇನಪ್ಪ, ನಾನು ಇದೇ ಪರಿಸ್ಥಿತಿ ದಾಟ್ಕೊಂಡ್ ಬಂದಿರೋಳೆ ಅಲ್ವೇನಪ್ಪ. ಬಿಟ್ಟು ಹೋಗ್ಬೇಕು ಅಂತಂದ್ರೆ ಎಷ್ಟು ಕಷ್ಟ ಆಗ್ತೈತೆ ನಮ್ಮಂತ ಹೆಂಗಸರಿಗೆ ಗೊತ್ತು. ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋದು ಅಷ್ಟು ಸುಲಭ ಅಲ್ಲಪ್ಪ. ನಾನು ಇದೇ ವಯಸ್ಸು ದಾಟ್ಕೊಂಡು, ನಾನು ಇದೆಲ್ಲ ದಾಟ್ಕೊಂಡೇ ಬಂದಿರೋಳು. ನನಗೂ ನನ್ನ ಪೂರ್ವ ಎಲ್ಲ ನೆನಪಾಗೋಯ್ತು. ನಾವು ನಮ್ಮಪ್ಪ ಅಮ್ಮನ್ನ ಬಿಟ್ಟು ಅತ್ತೆ ಮನೆಗೆ ಹೋಗಿ ಎಲ್ಲ ಮಾಡಿದೀವಪ್ಪ. ಎಲ್ಲ ಹೆಣ್ಮಕ್ಳಿಗೂ ಆ ಭಗವಂತ ಧೈರ್ಯ ಕೊಟ್ಟೇ ಇರ್ತಾನೆ, ಯಾವ್ದೋ ಒಂದ್ ರೂಪದಲ್ಲಿ ಭಗವಂತ ಕಾಪಾಡ್ತಾ ಇರ್ತಾನಪ್ಪ. ನಿಸರ್ಗ, ನೀನ್ ಏನ್ ಯೋಚನೆ ಮಾಡ್ಬೇಡಮ್ಮ, ನಾನ್ ನೋಡ್ಕೊಂತೀನಿ ಬಾರಮ್ಮ, ನಿನ್ನ ಮಗಳಂಗ್ ನೋಡ್ಕೊಂತೀನಿ ಬಾರವ್ವ ತಾಯಿ. ಹೋಗ್ ಬರ್ತೀನಮ್ಮ ಅಪ್ಪ, ಹೋಗ್ ಬರ್ತೀನಪ್ಪ. ಅಯ್ಯೋ ನನ್ ಮಗಳೇ, ನನ್ ಮುದ್ದು ಬಂಗಾರ, ಇಂಥ ದಿನ ಬರುತ್ತೆ ಅಂತ ನೀನ್ ಹುಟ್ಟಿದ ದಿವ್ಸನೇ ಗೊತ್ತಿತ್ತು ಮಗ. ಏನ್ ಮಾಡೋದು, ಪ್ರಪಂಚಕ್ಕೆ ಬಂದೈತಿದು. ಹೆಂಗ್ ಮಗ ಇರ್ಲಿ ನಾನ್ ನಿನ್ನ ಬಿಟ್ಟು? ಹೆಂಗ್ ಮಗ ನಾನು ಒಬ್ಳೇ ಮನೆಯಲ್ಲಿ ಕಾಲ ಕಳೀಲಿ? ಮಾತೆತ್ತಿದ್ರೆ ನಿಂಗಿ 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 ಅಂತ ಮನೆಯೆಲ್ಲ ಹುಡ್ಕಾಡಂಗ್ ಆಗ್ತೈತಲ್ಲ ಮಗ. ಚಿಕ್ಕಮ್ಮ ಸಮಾಧಾನ ಮಾಡ್ಕೊಳ್ರಿ, ಟೈಮ್ ಆಗ್ತೈತೆ. ಸಮಾಧಾನ ಮಾಡ್ಕೊ ಚಿಕ್ಕಮ್ಮ, ಟೈಮ್ ಆಗ್ತೈತೆ. ಮತ್ತೆ ಶಾಸ್ತ್ರಿಗಳೆಲ್ಲ ಅವೇ, ಇನ್ನ ಶಾಸ್ತ್ರ ಮಾಡೋದೆಲ್ಲ ಬಾಕಿ ಐತೆ, ಮತ್ತೆ ಒತ್ತಾಗೋದ್ರೆ ಆಗಲ್ಲ. ಸಮಾಧಾನ ಮಾಡ್ಕೊ.
ಅಪ್ಪಯ್ಯ ನಡಿ, ನಡೀರಿ, ಗಾಡಿ ಕುತ್ಕೊಂಡ್ ನಡೀರಿ, ಟೈಮ್ ಆಗ್ತದೆ ಬೀಗ್ರೆ. ಸ್ವಲ್ಪ ನೋಡ್ಕೊಂಡ್ ಕಳಿಸ್ರಿ ಬೀಗ್ರೆ, ಟೈಮ್ ಆಗ್ತದೆ. ಏನೇ ಇರ್ಲಿ, ಏನೇ ಹೋಗ್ಲಿ, ಏನೇ ಆಗ್ಲಿ ಬೀಗ್ರೆ, ಏನಾದ್ರೂ ಹೆಚ್ಚು ಕಡಿಮೆ ಆಗೋದಾದ್ರೆ ಹೇಳ್ರಿ, ನಾವು ನಮ್ಮ ಮಗಿಗೆ ತಿದ್ದಿ ಬುದ್ಧಿ ಹೇಳ್ತೀವಿ, ಅವಳು ತಿಳ್ಕೊತಾಳೆ. ಆಯ್ತಾಯ್ತು, ಯಾಕೆ ಯೋಚನೆ ಮಾಡ್ತೀರಿ? ನಾನು ಹೇಳಿದ್ನಲ್ಲ, ನಾನು ಒಬ್ಳೆ ಹೆಣ್ಣೆ ನಮ್ಮ, ನನ್ನ ಮಗಳಂಗ್ ನೋಡ್ಕೊಂತೀನಿ, ನೀವ್ ಯಾರು ಬೇಜಾರ್ ಮಾಡ್ಕೊಂಬೇಡ್ರಿ. ವಿಮ್ಲಕ್ಕ ಏನಾದ್ರೂ ಆಗ್ಲಿ ವಿಮ್ಲಕ್ಕ, ಹೆಚ್ಚು ಕಡಿಮೆನು ಸ್ವಲ್ಪ ನೋಡ್ಕೊಂಡು ಏನಾದ್ರೂ ಹೇಳೋದು ಕೇಳೋದು ಮಾಡ್ಕೊ ವಿಮ್ಲಕ್ಕ. ಏನ್ ಸರಿತಾ ನನಗೆ ಹೇಳ್ಬೇಕೇನಮ್ಮ ನೀನು? ನನ್ ಬಗ್ಗೆ ಗೊತ್ತಿಲ್ವಾ ನಿಮ್ಗೆ? ನನಗ್ ತಾನೇ ಯಾರವ್ರು ಹೇಳು? ಅವಳ ಮಗಳಾದ್ರೂ ಅವಳೆ, ಮಗ ಆದ್ರೂ ಅವಳೆ. ಒಬ್ಬ ಮಗನ್ ಕೊಟ್ಟವನ್ ದೇವ್ರು, ಮಗಳು ಕೊಟ್ಟಿರ್ಲಿಲ್ಲ, ಇವಾಗ ಮಗಳು ಕೊಟ್ಟವನೆ. ಇನ್ನ ನನ್ ಖುಷಿಗೆ ಪಾರ ಎಲ್ಲ ಐತೆ ಹೇಳು. ನಾನು ಇದ್ರ ಬಗ್ಗೆ ತುಂಬಾ ಖುಷಿಯಾಗಿದ್ದೀನಮ್ಮ, ನನ್ ಮಗಳಂಗ್ ನೋಡ್ಕೊಂತೀನಮ್ಮ. ಆಯ್ತಾ ಅಪ್ಪಯ್ಯ, ನಡೀರಿ ಬಾಮ್ಮ ನಿಸರ್ಗ ಬಾ. ಯಾಕೆ ಅಳ್ತೀಯ ಬಾ, ನಾನು ಇದೀನ್ ಬಾ, ನಿನ್ಗೆ ಯಾಕೆ ಯೋಚನೆ ಮಾಡ್ತೀಯ? ನಿಮ್ಮ ಅಪ್ಪ ಅಮ್ಮನ್ನು ಮರ್ತೋಗ್ಬೇಕು, ಅಷ್ಟ್ ಚೆನ್ನಾಗಿ ನೋಡ್ಕೊಂತೀಯ. ಬಾರವ್ವ ತಾಯಿ ಬಾ. ಮತ್ತೆ ಇದು ಮನೆ ಹೊಸಲು ಪೂಜೆ ಮಾಡಿ ಸೇರೋದ್ ಯಾಕೆ ಟೈಮ್ ಆಗ್ತದೆ, ಬಾರವ್ವ. ಮನೆಗ್ ಪೂಜೆ ಮಾಡ್ಬೇಕು, ಹೊತ್ತು ಮುಂಚೆ ಪೂಜೆ ಮಾಡಿ ಆಮೇಲೆ ಮುಂದಿನ ಶಾಸ್ತ್ರಗಳು ಅವಲ್ಲವ, ಬಾರವ್ವ. ಅಪ್ಪ ಅಮ್ಮ ಹೋಗ್ ಬರ್ತೀನಿ ನಾನು, ಅವಾಗ ಅವಾಗ ಬರ್ತಾ ಇರ್ರಿ ಮನೆಗೆ, ಮರಿಬೇಡ್ರಿ ನನ್ನ.
ಎಂತ ಮಾತು ಅಂತ ಆಡ್ತೀಯವ್ವ, ಎತ್ತ ಮಗಳು ಮರಿತೀವಿ ನಾವು. ಮಗಳು ಕಳ್ಕೊಂಡಷ್ಟೇ ದುಃಖ ಆಗ್ತೈತೆ ನಮ್ಗೆ. ನಿನ್ಗೆ ಅದಕ್ ಮದ್ವೆ ಆಗಿ ಗಂಡನ ಮನೆಗೆ ಹೋಗ್ತಾ ಇದ್ರು ನಮ್ಗೆ ನನ್ ಮಗಳಿಲ್ದಂಗಾದ್ಲೆ ಅನ್ನಂಗೆ ದುಃಖ ಆಗ್ತೈತವ್ವ.
ಏನೇ ಆಗ್ಲಿ ಧೈರ್ಯ ಕಡಬೇಡ ಕಣವ್ವ ನೀನು, ಏನಾದ್ರೂ ಹೆಚ್ಚು ಕಡಿಮೆನೋ ನಮ್ಗೆ ಹೇಳವ್ವ, ಏನಾದ್ರೂ ಪರವಾಗಿಲ್ಲ, ನಮ್ಮಪ್ಪ ಅವ್ವ ಅವ್ರೆ ಅನ್ನೋದ್ ಮಾತ್ರ ಮರಿಬೇಡವ್ವ ನೀನು. ಚಿಕ್ಕಪ್ಪ ಚಿಕ್ಕಮ್ಮ ಸಮಾಧಾನ ಮಾಡ್ಕೊಳ್ರಿ, ಟೈಮ್ ಆಗ್ತೈತೆ, ಮತ್ತೆ ಕಾಯ್ತಾವ್ರೆ ಬೀಗರು ಎಲ್ಲ ಕಾಯ್ತಾವ್ರೆ, ಸಿದ್ಧಾರ್ಥ ಅವ್ರು ಕಾಯ್ತಾವ್ರೆ, ಸಮಾಧಾನ ಮಾಡ್ಕೊಳ್ರಿ ನೀವು. ಬಾರವ್ವ ನಿಂಗವ್ವ ಬಾ, ಕುಕ್ಕ ಬಾ, ಅಲ್ಲಿ ಕಾರಲ್ಲಿ ಕುಕ್ಕ ಬಾ, ಹೋಗೋಣ.
ಆಸೆಗೆ ಮಿತಿಯಿಲ್ಲ, ಅಕ್ಕರೆ ಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ. ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ.
ಹೊಸ ಪೂಜೆ ಎಲ್ಲ ಮಾಡಿದ್ದಾಯ್ತಲ್ಲ. ಮೂರ್ ಜನ ಆರತಿ ತೆಗಿಬೇಕು, ಆರತಿ ನೀರ್ ರೆಡಿ ಮಾಡ್ರಿ. ಫಸ್ಟ್ ಸೇರ್ವದ್ದು, ಆಮೇಲೆ ಆರತಿ ಮಾಡಿ ತಿರ್ಗಿ ಒಳಗಡೆ ಕರ್ಸ್ಕೋಬೇಕಮ್ಮ. ಆರತಿ ತಟ್ಟೆ ತಗೋಬರಮ್ಮ. ಆರತಿ ತಟ್ಟೆ ರೆಡಿ ಆಯ್ತಕ್ಕ? ದೇವ್ರ ಮನೇಲಿ ಐತೆ, ತಕೊಂಬರ್ತೀವಿ. ಮತ್ತೆ ಇನ್ನೇನಿಲ್ಲಲ್ಲ? ಇನ್ನ ಐತೆ, ಇನ್ನ ಐತೆ. ಇನ್ನ ಏನು ಇಲ್ಲ ಅಂತ ಏನ್ ಹೇಳಂಗಿಲ್ಲ, ಇನ್ನ ಐತೆ ಕಾರ್ಯಕ್ರಮ. ಇನ್ನೇನಮ್ಮ ಶಿಲ್ಪ? ಗಂಡು ಹೆಣ್ಣಿನ ಹೆಸರು ಹೇಳ್ಬೇಕು, ಹೆಣ್ಣು ಗಂಡಿನ ಹೆಸರು ಹೇಳ್ಬೇಕು. ಯಾಕತ್ತೆ ಎಲ್ಲ ಮರ್ತೋದ್ರ? ನಾವ್ ಚಿಕ್ಕ ವಯಸ್ಸವರು, ನಾವ್ ನೆನಪು ಮಾಡ್ಬೇಕು ನಿಮ್ಗೆಲ್ಲ ಶಾಸ್ತ್ರಗಳು. ಹೇಳಿ ಹೇಳಿ ನಿಸರ್ಗ ಅವ್ರೆ, ನೀವು ಹೇಳ್ಬೇಕು ನಿಮ್ ಯಜಮಾನ್ರ ಹೆಸರು. ನಾನ್ ಹೇಳಲ್ಲಪ್ಪ, ಹಂಗೆಲ್ಲ ಆಗೋದಿಲ್ಲ. ಮತ್ತೆ ನೀವ್ ಹೇಳ್ರಿ ಸಿದ್ಧಾರ್ಥ ಅವರೇ, ನಿಮ್ ಹೆಂಡತಿ ಹೆಸರು ಹೇಳಿ.
ಹೆಸರು ಹೇಳ್ತೀನಿ, ನನ್ಗೇನ್ ಕೊಡ್ತೀರಾ?
ನಾವೇನ್ ಕೊಡ್ತೀವಿ, ನೀವೇ ಏನಾದ್ರೂ ಕೊಡ್ಬೇಕು ನಮ್ಗೆ. ಆಹಾ, ಹೆಂಡತಿ ಹೆಸರು ಹೇಳೋದಕ್ಕೆ ನಾಚಿಕೆನಾ ಏನು?
ನನ್ಗೇನಕ್ ನಾಚಿಕೆ ನನ್ನ ಹೆಂಡತಿ ಹೆಸರು ಹೇಳೋದಕ್ಕೆ? ಧಾರಾಳವಾಗಿ ಹೇಳ್ತೀನಿ.
ಮತ್ತೆ ಹೇಳಿ, ನಿಮ್ ಹೆಂಡತಿ ಹೆಸರು ಹೇಳಿ ಜೋರಾಗಿ.
ನಾನು ಮತ್ತೆ ನನ್ನ ಹೆಂಡತಿ ನಮ್ಮ ಮನೆಗೆ ಬಂದಿದ್ದೀವಿ. ನನ್ನ ಹೆಂಡತಿ ಹೆಸರು ನಿಸರ್ಗ.
ನೀವ್ ಹೇಳಿ, ನಿಮ್ ಯಜಮಾನ್ ಹೆಸರು ಹೇಳ್ಬೇಕು ನಿಸರ್ಗ ಅವರೇ. ಹಂಗೆ ನಿಂತ್ಕೊಂಡ್ರೆ ನಾವ್ ಒಳಗ್ ಬಿಟ್ಕೊಳೋದೇ ಇಲ್ಲ ನೋಡಿ, ಹೇಳಿದೀನಿ. ನಮ್ಮವ್ರ ಹೆಸರು ಸಿದ್ಧಾರ್ಥ ಅವರು.
ಓ, ಹೇಳಿದ್ರಪ್ಪ ಕಡೆಗೆ ಹೆಸರು.
ನಮ್ಮ ಹುಡುಗಿ. ಹಾ, ಇವಾಗ ನಿಮ್ಗೆ ಒಳಗ್ ಬರೋದಕ್ಕೆ ಅವಕಾಶ. ನಿಸರ್ಗ, ಬಾಗಿಲ ಕೈ ಮುಗಿದು ಬಲಗಾಲಲ್ಲಿ ಸೇರೋದು ಬಲಗಾಲ್ ಒಳಕಿಟ್ಟು ಬಾರಮ್ಮ. ಗಂಡ ಹೆಂಡತಿ ಇಬ್ರು ಒಂದೇ ಸಲ ಒಳಕ್ ಬರ್ರಿ, ಬಲಗಾಲೇ ಒಳಕಿಡ್ಬೇಕು. ಸರಿ ಅತ್ತೆ, ಆಯ್ತು. ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೆ ನಿಮ್ಗೆ ಯಾರಿಗಾದ್ರೂ ವಿಶಸ್ ತಿಳಿಸ್ಬೇಕಾದ್ರೆ ನನಗೆ ಮೊದಲೇ ಹೇಳಿರಿ, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ವಿಶಸ್ ತಿಳಿಸ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.